Akashvani. ರೂಪಕ ನಮ್ಮ ನಡೆ ಶೂನ್ಯ ಹಸಿವಿನೆಡೆ. ರಚನೆ ಪ್ರೊಫೆಸರ್ ಬಿ ಆರ್ ಅಣ್ಣಾಸಾಗರ್. ಪ್ರಸ್ತುತಪಡಿಸುವವರು ಸಂಗೀತಾ ಕಿಣಿಗಿ.
ಈ ಹಸಿರು ಸಿರಿಯಲಿ ಮನಸ್ಸು ಮೆರೆಯಲಿ ನವಿಲೇ ನಿನ್ನಾಗೆ ಕುಣಿವೆ, ನಿನ್ನಂತೆ ನಲಿವೆ ನವಿಲೇ.
ಕೇಳಿ ರೂಪಕ ನಮ್ಮ ನಡೆ ಶೂನ್ಯ ಹಸಿವಿನೆಡೆ.
ಈ ನೆಲದ ನೆಲೆಯಲಿ ಕನಸು ಸುರಿಯಲಿ ನವಿಲೇ ನೀನೇನೆ ನಾನಾಗುವೆ, ಗೆಲುವಾಗಿಯೇ ಉಲಿವೆ ನವಿಲೇ ನವಿಲೇ.
ಎಲ್ಲ ಜೀವಸಂಕುಲಕ್ಕೂ ಆಹಾರ ಅತ್ಯಂತ ಅವಶ್ಯಕ. ಆದರೆ ಜಗತ್ತಿನಲ್ಲಿ ಮಾನವ ಆಹಾರವಿಲ್ಲದೆ ಸಾಯುತ್ತಿರುವ ದಾರುಣ ಸ್ಥಿತಿ.
ಹಸಿದಾಗ ಅನ್ನ, ದಣಿದಾಗ ನೀರು ಕೊಡತಿದ್ದ ಮೇಲೆ ಏನ್ ಚಂದವೋ ಏನ್ ಚಂದವೋ.
ಇಥಿಯೋಪಿಯಾದಂಥ ಸತತ ಬರಗಾಲ ಪೀಡಿತ ದೇಶದಲ್ಲಿ ಅನ್ನ ಆಹಾರಗಳಿಲ್ಲದೆ ಸಾಯುತ್ತಿರುವುದು ಜಗತ್ತು ಕಾಣುತ್ತಿದೆ.
ಏನ್ ಚಂದವೋ.
ವಿಶ್ವಸಂಸ್ಥೆಯ ಕೃಷಿ ಮತ್ತು ಆಹಾರ ಸಂಘಟನೆ food ಅಂಡ್ ಅಗ್ರಿಕಲ್ಚರ್ ಆರ್ಗನೈಸೇಷನ್ ಹತ್ತೊಂಬತ್ತು ನೂರ ನಲವತ್ತೈದರ ಅಕ್ಟೋಬರ್ ಹದಿನಾರರಂದು ಸ್ಥಾಪನೆಯಾದ ನೆನಪಿಗೆ ಪ್ರತಿ ವರ್ಷ ತಪ್ಪದೇ ಈ ದಿನವನ್ನು ಆಚರಿಸಲಾಗುತ್ತಿದೆ. ಹಸಿವು ಮುಕ್ತ ಪ್ರಪಂಚ ಹೊಂದಬೇಕೆಂಬುದೇ ಇಂದಿನ ಗುರಿ.
ಪ್ರಪಂಚದ ಜನಸಂಖ್ಯೆ ಇಂದು ಏಳ್ನೂರ ಐವತ್ತು ಕೋಟಿಗೂ ಹೆಚ್ಚಾಗಿದೆ. ಹೆಚ್ಚುತ್ತಿರುವ ಜನಸಂಖ್ಯೆಯ ಹೊಟ್ಟೆ ತುಂಬಿಸಲು ಹೆಚ್ಚು ಹೆಚ್ಚು ಆಹಾರ ಉತ್ಪಾದನೆ ಮಾಡಬೇಕು. ಆದರೆ ಇದಕ್ಕೆ ಬೇಕಾದ ಭೂಮಿಯ ಪ್ರಮಾಣ ಏನೂ ಹೆಚ್ಚಾಗುವುದಿಲ್ಲ. ಆದ್ದರಿಂದ ಸಂಪನ್ಮೂಲಗಳನ್ನು ದಕ್ಷ ರೀತಿಯಲ್ಲಿ ಬಳಸಿಕೊಂಡು ಆಹಾರ ಧಾನ್ಯ ಉತ್ಪಾದನೆ ಮಾಡಬೇಕಾಗುತ್ತದೆ.
ಭಾರತದ ಜನಸಂಖ್ಯೆಯು ಹೆಚ್ಚಾಗುತ್ತಿದೆ. ಹತ್ತೊಂಬತ್ತು ನೂರ ಐವತ್ತರಲ್ಲಿ ಮೂವತ್ತೈದು ಕೋಟಿ ಇದ್ದ ಜನಸಂಖ್ಯೆ ಇಂದು ನೂರ ಮೂವತ್ತೈದು ಕೋಟಿಗೆ ತಲುಪಿದೆ. ಭೂಮಿಯ ಪ್ರಮಾಣ ಏನೂ ಬದಲಾವಣೆ ಆಗಿಲ್ಲ, ಆಗುವುದೂ ಇಲ್ಲ. ಆದ್ದರಿಂದ ಭೂಮಿಯನ್ನು ಮತ್ತು ಅದರಲ್ಲಿ ಬೆಳೆದ ಆಹಾರ ಧಾನ್ಯಗಳನ್ನು ಬಹಳ ಜಾಗೃತವಾಗಿ ಚಾಕಚಕ್ಯತೆಯಿಂದ ಬಳಸಿಕೊಳ್ಳಬೇಕು.
ತೆನೆಗೆ ತೆನೆಯ ಸಿಹಿ ಮುತ್ತು ಹೊಸ ಗಾಳಿ ಬೀಸುವಾಗ ಬೆವರ ಬೆಲೆ ನಮಗೆ ಗೊತ್ತು. ತೆನೆ ತೂಗಿಯಾಡುವಾಗ ರೈತ ನಮ್ಮ ತಾಯಿಯಂತೆ ಅವನ ಆಸ್ತಿ ನೇಗಿಲು ನಮ್ಮ.
ಸಾಕೋ ಭೂಮಿ ತಾಯಿ ನನ್ನ ನಿನ್ನ ಕಾಯ್ವಳು. ನಮ್ಮ ಸಂತೋಷ ನಮ್ಮ ಆನಂದ ಈ ಹಸಿರಿನ ಜೊತೆಗೆ ಈ ಹಸಿರಿನ ಒಳಗೆ. ಜೈ ಭೂಸಿರಿಯ ಜೈ ಮಳೆ ಹನಿಯ ಜೈ ಎನ್ನುವುದು ಜೀವರುಣ. ಜೈ ರೈತನಿಗೆ ಜೈ, ಈ ನೆಲಕ್ಕೆ ಈ ಭೂರಮೆಯ ಜನುಮದಿನ. ಜೈ ಭೂಸಿರಿಯ ಜೈ ಮಳೆ ಹನಿಯ ಜೈ ಎನ್ನುವುದು ಜೀವರುಣ. ಜೈ ರೈತನಿಗೆ ಜೈ, ಈ ನೆಲಕ್ಕೆ ಈ ಭೂರಮೆಯ ಜನುಮದಿನ.
ಆದರೆ ಮದುವೆ, ಮುಂಜಿವೆಯಂತಹ ಸಮಾರಂಭಗಳಲ್ಲಿ ಆಗುವುದೇ ಬೇರೆ.
ಅದೊಂದು ಅದ್ಧೂರಿ ಮದುವೆ ಮಂಟಪ. ಜನ ಕಿಕ್ಕಿರಿದು ತುಂಬಿದ್ದಾರೆ. ಊಟಕ್ಕಾಗಿ ಏನೇನೆಲ್ಲ ಬೇಕು ತಟ್ಟೆಯಲ್ಲಿ ನೀಡಿಸಿಕೊಳ್ಳುತ್ತಿದ್ದಾರೆ.
ಏನನ್ರಿ ಊಟ ಚಲೋ ಆಗ್ಯದ ನೋಡ್ರಿ, ಅಡ್ಗಿ ಚಲೋ ಮಾಡ್ರಿ ನೋಡ್ರಿ. ಸ್ವಲ್ಪ ರೊಟ್ಟಿನೇ ದಪ್ಪ ದಪ್ಪ ಮಾಡ್ರಿ, ಚಲೋ ಮಾಡಕ್ ಬಂದಿಲ್ರಿ ಅವ್ರಿಗೆ. ಹೌದ್ರಿ ಹೌದ್ರಿ, ಅವ್ರಿಗೆ ಚಲೋ ಮಾಡಕ್ ಬಂದಿಲ್ರಿ ಬಂದಿಲ್ರಿ. ಹ್ಮ್.
ಏನವ್ವ ತಂಗಿ, ಈ ಪ್ಲೇಟ್ನಾಗ ಇಷ್ಟಿಷ್ಟು ಅನ್ನ ಸಿಹಿ ತರಕಾರಿ ಬಿಟ್ರೆ ಹೆಂಗ? ಯಾಕ್ ನೀಡಿಸ್ಕೊತಾರೋ ಏನೋ. ನಮ್ಮಂತ ಕಸ ಮುಸ್ರಿ ಮಾಡೋರಿಗೆ ತಿನ್ಲಿಕ್ಕೆ ಬಿಡಂಗಿಲ್ಲ. ಈ ಪಟ್ಟಣ ಮಂದಿ ಓದೀವಿ ಅಂತ ಹೇಳ್ಕೊತಾರ, ಆದ್ರ ಅನ್ನ ಚೆಲ್ಲೋದೂ ಬಿಡಂಗಿಲ್ಲ. ಹ್ಯಾಂಗ್ ಊಟ ಮಾಡ್ಬೇಕಂತ ಇವ್ರಿಗೆ ಖಬ್ರೇ ಇಲ್ಲ.
ಹೌದ್ ನೋಡವ್ವ.
ಹೇ ನಾಯಿ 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 ಹೊಂಟದ್ ನೋಡಲ್ಲಿ.
ಹಚ್ಚ ಹಚ್ಚ ಹಡಿ ಹಡಿ.
ಏ ಪಾರ ಅನ್ನ ಇಟ್ಟದ.
ಅಯ್ಯೋ, ಎಷ್ಟೊಂದು ಹುಡುಗ ಅನ್ನ ಬಿಟ್ಟದ, ನಮಗಾರ ತಗೊಳಕಾಗ್ತದ ನೋಡ್. ಸುಮ್ನೆ ಹಾಳ್ ಮಾಡ್ತಾರ ನೋಡು. ಅಯ್ಯೋಯ್ಯೋ, ಎಷ್ಟ ಅನ್ನ ಹಾಳ್ ಮಾಡ್ತಾರವ್ವ. ಈ ಓದಿದ್ ಜನ ಅನ್ ದೇವ್ರ ಮುಂದ ಬ್ಯಾರೆ ದೇವ್ರಿಲ್ಲ ಅಂತ ಹೇಳಿ ಹೇಳ್ತಾರ. ಆದ್ರ ತುತ್ತಿಗೆ ಪರದಾಡೋ ಬಡ ಜನರನ್ನ ನೋಡಿ ನೋಡ್ಲಾರ್ದಂಗ ಹೋಗ್ತಾರ. ಇವರಿಗೆ ಹಸಿವಿನ ಅನುಭವ ಇಲ್ಲ ಅಂತ ಕಾಣ್ತದ.
ಹ್ಞೂ ತಂಗಿ, ದೇಶದಾಗ ಇಂಥ ಮದ್ವಿ ಹುಟ್ಟದಬ್ಬ ಪಾರ್ಟಿದೊಳಗ ಅರ್ಧಕ್ಕರ್ಧ ಅಡಿಗಿ ಭೂಮಿ ಪಾಲ್ ಮಾಡ್ತಾರ. ಹಿಂಗ್ ಮಾಡಿದ್ರೆ ಹ್ಯಾಂಗ? ಆ ಕಡಿ ಬೆಳೆದ್ ರೈತಗ್ನೂ ಉಪಯೋಗಿಲ್ಲ, ಈ ಕಡಿ ಉಣ ಮಂದಿಗ್ನೂ ಸಿಗಂಗಿಲ್ಲ.
ಹೌದು, ಬೇಕಾದಷ್ಟೇ ನೀಡ್ಕೋಬೇಕು. ಹೆಚ್ಚಿಗೆ ನೀಡ್ಕೊಂಡು ಹಾಳ್ ಮಾಡೋದು ಚಲೋ ಅಲ್ ನೋಡು. ಒಂದ್ ಅಗಳ ಅನ್ನದ ಹಿಂದಿನ ಪರಿಶ್ರಮ ಎಷ್ಟು ಅಂತ ಹೇಳಿ ಇವ್ರಿಗೆ ಗೊತ್ತದೇನು? ರೈತನ ಶ್ರಮ, ಬೀಜ, ಗೊಬ್ಬರ, ನೀರು ಎಲ್ಲಾ ಹಾಳ್ ಮಾಡ್ತಾರ. ಸಂಪನ್ಮೂಲ ಮೊದ್ಲೇ ಕಡಿಮೆ ಐತ್ಯಾ, ಹಿಂಗ ಹಾಳ್ ಮಾಡಿದ್ರೆ ಹೆಂಗ?
ಹಸಿವನು ತಣಿಸೋ ಸುಗ್ಗಿಯ ಒಡೆಯನಿಗೆ.
ರೈತ ಭೂಮಿಯ ಚೊಚ್ಚಲ ಮಗ, ಕರಮುಗಿಯೋ ಆತನಿಗೆ. ಜಗದಗಲ ಹೃದಯಗಳಿಗೆ ಅನ್ನವಿಡೋ ದೇವರಿಗೆ. ಭೂಮಿಯ ಬಸಿರಲಿ ಹುಟ್ಟಿ ಬೆವರಿನ ಬಂಡಿಯ ಕಟ್ಟಿ, ಭೂಮಿಯ ಬಸಿರಲಿ ಹುಟ್ಟಿ ಬೆವರಿನ ಬಂಡಿಯ ಕಟ್ಟಿ, ಹಸಿರೇ ಉಸಿರು ಎಂದು ಸಾರುವ ಕೊಡುಗೈ ದೊರೆಯುವನು. ಎಂಬತ್ತ ನಾಲ್ಕು ಲಕ್ಷ ಜೀವರಾಶಿಗೂ ಹೆಗಲು ಕೊಡೋ ಧಣಿಯವನು.
ಅದಕ್ಕ ಯಾವುದೇ ಕಾರ್ಯಕ್ರಮದೊಳಗ ಉಳಿದ ಊಟನ ಚೆಲ್ಲೋದ್ರ ಬದಲಾಗಿ, ಕಸದ ಗುಂಡಿಗೆ ಹಾಕೋದ್ರ ಬದಲಾಗಿ ಈ ಅನಾಥ ಮಕ್ಕಳು, ದಿಕ್ಕಿಲ್ಲದವರಿಗೆ, ಬಡವರಿಗೆ ಹಂಚ್ಬೇಕು ನೋಡು. ಅದಕ್ಕ ಒಂದ್ ನಂಬರ್ ಅದಂತ, ಒಂದು ಸೊನ್ನೆ ಒಂಬತ್ತು ಎಂಟು ಮಕ್ಕಳ ಸಹಾಯವಾಣಿ ಅಂತ ಹೇಳಿ. ಇದನ್ನ ಉಪಯೋಗ ಮಾಡ್ಕೊಳ್ರಿ. ಈ ನಂಬರಿಗೆ ಫೋನ್ ಮಾಡಿದ್ವಿ ಅಂದ್ರ ಅವರೇ ಬಂದು ಈ ಉಳಿದ ಊಟನ ತಗೊಂಡ್ ಹೋಗ್ತಾರಂತ. ಮತ್ತ ಅದನ್ನ ಅದರ ಅವಶ್ಯಕತೆ ಯಾರಿಗದ ಅವರಿಗೆ ಹಂಚ್ತಾರಂತ.
ಹಸಿದಾಗ ಅನ್ನ, ದಣಿದಾಗ ನೀರು ಕೊಡದಿದ್ದ ಮೇಲೆ ಏನ್ ಚಂದವೋ, ಏನ್ ಚಂದವೋ. ಮನಸ್ಸಿದ್ದು ಪ್ರೀತಿ, ಕೈಯಿದ್ದು ದಾನ ಕೊಡದಿದ್ದ ಮೇಲೆ ಏನ್ ಚಂದವೋ, ಏನ್ ಚಂದವೋ. ಭೂಮಿ ತಾಯಿ ತಂದ ಬೆವರಿನ ಸಿರಿ ಹಂಚಿಕೊಂಡು ತಿನ್ನದೇ ಇದ್ರೆ ಏನ್ ಚಂದವೋ. ಹಸಿದಾಗ ಅನ್ನ, ದಣಿದಾಗ ನೀರು ಕೊಡದಿದ್ದ ಮೇಲೆ ಏನ್ ಚಂದವೋ, ಏನ್ ಚಂದವೋ. ಭೂಮಿ ತಾಯಿ ತಂದ ಬೆವರಿನ ಸಿರಿ ಹಂಚಿಕೊಂಡು ತಿನ್ನದೇ ಇದ್ರೆ ಏನ್ ಚಂದವೋ. ಹಸಿದಾಗ ಅನ್ನ, ದಣಿದಾಗ ನೀರು ಕೊಡದಿದ್ದ ಮೇಲೆ ಏನ್ ಚಂದವೋ, ಏನ್ ಚಂದವೋ.
ಹತ್ತೊಂಬತ್ತನೇ ಶತಮಾನದಲ್ಲಿ ಅರ್ಥಶಾಸ್ತ್ರಜ್ಞರಾದ ಟಿ ಆರ್ ಮಾಲ್ಥಾಸ್ ಅವರು ಹೇಳುತ್ತಾರೆ,
ಆಹಾರ ಉತ್ಪಾದನೆ ಮತ್ತು ಜನಸಂಖ್ಯಾ ಬೆಳವಣಿಗೆಯ ನಡುವಿನ ಸಂಬಂಧ ಕಾಲಾನುಕ್ರಮದಲ್ಲಿ ದುಪ್ಪಟ್ಟಾದರೆ, ಅಂದರೆ ರೇಖಾಗಣಿತದ ರೀತಿಯಲ್ಲಿ ಎರಡು, ನಾಲ್ಕು, ಎಂಟು, ಹದಿನಾರು, ಮೂವತ್ತೆರಡು ಈ ರೀತಿ ಹೆಚ್ಚಾದರೆ, ಆಹಾರ ಅಂಕಗಣಿತದ ರೀತಿಯಲ್ಲಿ ಅಂದರೆ ಒಂದು, ಎರಡು, ಮೂರು, ನಾಲ್ಕು ಹೀಗೆ ಹೆಚ್ಚಾಗುತ್ತದೆ.
ಎಂದು ಭವಿಷ್ಯ ನುಡಿದಿದ್ದರು.
ಅಂದರೆ ಜನಸಂಖ್ಯೆಯ ಹೆಚ್ಚಳದಿಂದ ಆಹಾರ ಸಮಸ್ಯೆಯನ್ನು ಪ್ರತಿಯೊಂದು ದೇಶ ಎದುರಿಸಬೇಕಾಗುತ್ತದೆ ಎನ್ನುವುದನ್ನು ಅವರು ತಿಳಿಸಿಕೊಟ್ಟರು. ಸುದೈವದಿಂದ ವೈಜ್ಞಾನಿಕ ಪ್ರಗತಿ, ತಾಂತ್ರಿಕ ಬೆಳವಣಿಗೆಯಿಂದ ಮಾಲ್ಥಸ್ ಅವರು ನುಡಿದಂತೆ ಆಗದೆ ಪ್ರಪಂಚದ ಆಹಾರ ಉತ್ಪಾದನೆ ಹೆಚ್ಚಾಗುತ್ತಿದೆ.
ಆದರೆ ಉತ್ಪಾದಿಸಿದ ಆಹಾರ ಸರಿಯಾಗಿ ಬಳಕೆದಾರರಿಗೆ ಲಭ್ಯವಾಗದೆ ಸಾಗಾಟ, ದಾಸ್ತಾನು ಹಂತದಲ್ಲಿ ವೃಥಾ ಪೋಲಾಗುತ್ತಿದೆ. ಶೇಕಡಾ ಇಪ್ಪತ್ತರಷ್ಟು ಆಹಾರ ಪದಾರ್ಥಗಳು ಹೊಲಗಳಿಂದ ವ್ಯಾಪಾರ ಮಳಿಗೆಗಳಿಗೆ, ಬಳಕೆದಾರರ ಮನೆಗಳಿಗೆ ಸಾಗಾಟ ಮಾಡುವಾಗ ಹಾಳಾಗುತ್ತಿವೆ. ರಸ್ತೆ ಸಂಪರ್ಕ, ದಾಸ್ತಾನು ಮಳಿಗೆ ಇಲ್ಲದೆ ಪೋಲಾಗುತ್ತಿವೆ.
ಬಿತ್ತಿದ ಬೀಜ ಹೆಮ್ಮರವಾಗೋ ಅಚ್ಚರಿಯುಂಟು ಮಣ್ಣಿನಲಿ. ಹುಟ್ಟಿದ ಸೂರ್ಯ ಹೂವಲಿ ವಾಸಿಸೋ ದಿನಚರಿಯುಂಟು ಹಳ್ಳಿಯಲಿ. ನಿಂತೇ ಇರುವ ಬಾನಿಗೂ ಹೊಸದಿದು, ನಿಲ್ಲದೆ ತಿರುಗೋ ಭೂಮಿಗೂ ಬೆರಗಿದು, ಸ್ವರ್ಗವ ತೆರೆದಿದೆ ನಿಸರ್ಗ ಬಾಗಿಲು. ನಿಸರ್ಗ ಕಾಯಲು ರೈತನೇ ಕಾವಲು. ನಾಗರಿಕತೆಯಲ್ಲಿ ಮರೆತರೆ ನೇಗಿಲು, ನಾಲ್ಕೇ ದಿನದಲ್ಲಿ ಲೋಕವೇ ಕತ್ತಲು.
ವೈಜ್ಞಾನಿಕ ಪ್ರಗತಿಯಿಂದ ಉತ್ಪಾದನೆ ಹೆಚ್ಚಾಗುತ್ತಿದ್ದರೂ ಆಹಾರ ಪದಾರ್ಥಗಳ ಸದ್ಬಳಕೆ ಆಗುತ್ತಿಲ್ಲ. ಹತ್ತೊಂಬತ್ತು ನೂರ ಐವತ್ತರಲ್ಲಿ ಭಾರತದಲ್ಲಿ ಐವತ್ತು ದಶಲಕ್ಷ ಟನ್ನುಗಳಷ್ಟು ಆಹಾರ ಉತ್ಪಾದನೆ ಆಗುತ್ತಿದ್ದರೆ ಎರಡು ಸಾವಿರದ ಹದಿನಾರು ಹದಿನೇಳರಲ್ಲಿ ಎರಡುನೂರ ಎಪ್ಪತ್ತೆರಡು ದಶಲಕ್ಷ ಟನ್ನುಗಳಿಗೆ ಹೆಚ್ಚಳವಾಗಿದೆ. ಇದರೊಂದಿಗೆ ಹೊಸ ಸವಾಲುಗಳು ಕೂಡ ಎದುರಾಗಿವೆ.
ಹೌದು, ಉತ್ಪಾದನೆ ಹೆಚ್ಚಾದರೂ ಸಹ ಆಹಾರ ಧಾನ್ಯಗಳ ತಲಾವಾರು ಲಭ್ಯತೆ ಎರಡು ಸಾವಿರದ ಒಂಬತ್ತರಲ್ಲಿ ನಾಲ್ಕುನೂರ ನಲವತ್ನಾಲ್ಕು ಗ್ರಾಂ ಭಾರತದಲ್ಲಿ ಇತ್ತು. ಇದು ಸದೃಢ ವ್ಯಕ್ತಿಯ ನಿರ್ಮಾಣಕ್ಕೆ ಏನೂ ಸಾಕಾಗುವುದಿಲ್ಲ. ಮನುಷ್ಯನ ದೈಹಿಕ ಮತ್ತು ಮಾನಸಿಕ ಬೆಳವಣಿಗೆಗಳಿಗೆ ಅವಶ್ಯಕವಾದ ಪೌಷ್ಟಿಕಾಂಶಗಳು ಲಭ್ಯವಾಗುವುದು ಆಹಾರ ಪದಾರ್ಥಗಳ ಮೂಲಕ ಮಾತ್ರ. ಅವುಗಳಿಲ್ಲದೆ ಸದೃಢ ದೇಶ ಕಟ್ಟಲು ಸಾಧ್ಯವಿಲ್ಲ.
ಆಹಾರ ಉತ್ಪಾದನೆ ಪ್ರಮಾಣದಲ್ಲಿ ಗಣನೀಯವಾಗಿ ಹೆಚ್ಚಳವಾದರೂ ವಿಶ್ವದಲ್ಲಿ ಜನರು ಆಹಾರವಿಲ್ಲದೆ ಸಾಯುವ ಸ್ಥಿತಿಗೆ ತಲುಪಿರುವುದನ್ನು ಕಾಣುತ್ತೇವೆ. ಭಾರತದ ಕಾಲಹಂಡಿ ಜಿಲ್ಲೆಯ ಜನರು ಆಹಾರವಿಲ್ಲದೆ ಸತ್ತದ್ದನ್ನು ಈ ಹಿಂದೆ ಕಂಡಿದ್ದೇವೆ. ಕೆಲವು ಜನರು ಇಲಿಯಂಥ ಪ್ರಾಣಿಗಳನ್ನು ಕೊಂದು ತಿಂದು ಬದುಕಿರುವುದನ್ನು ಕೇಳಿದ್ದೇವೆ.
ಆಹಾರ ಉತ್ಪಾದನೆ ಹೆಚ್ಚಿಸುವ ಭರದಲ್ಲಿ ಪರಿಸರ ಸಂರಕ್ಷಣೆ ಮರೆತು ಬಿಡುತ್ತಿದ್ದೇವೆ. ಇದರಿಂದ ಉತ್ಪಾದನೆ ಪ್ರಮಾಣ ಕುಂಠಿತಗೊಳ್ಳುತ್ತಿದೆ. ಪ್ರಪಂಚದ ಹಲವಾರು ದೇಶಗಳಲ್ಲಿ ಹೆಚ್ಚು ಹೆಚ್ಚು ರಾಸಾಯನಿಕ ಗೊಬ್ಬರ, ಕೀಟನಾಶಕಗಳನ್ನು ಬಳಸಿ ಆಹಾರ ಧಾನ್ಯ ಉತ್ಪಾದಿಸುತ್ತಿರುವುದರಿಂದ ಹಲವು ದುಷ್ಪರಿಣಾಮ ಉಂಟಾಗುತ್ತಿವೆ. ಮತ್ತೆ ಸಾವಯವ ಕೃಷಿಗೆ ಮರಳಬೇಕಾದ ಅನಿವಾರ್ಯತೆ ಇದೆ.
ನೇಗಿಲ ಹಿಡಿದ ಹೊಲದಳು ಹಾಡುತ್ತ ಉಳುವ ಯೋಗಿಯ ನೋಡಲ್ಲಿ.
ನೇಗಿಲ ಹಿಡಿದ ಹೊಲದಳು ಹಾಡುತ್ತ ಉಳುವ ಯೋಗಿಯ ನೋಡಲ್ಲಿ. ಫಲವನ್ನು ಬಯಸದ ಸೇವೆಯ ಪೂಜೆಯು ಕರ್ಮವೇ ಇಹ ಪರ ಸಾಧನವು. ಕಷ್ಟದೊಳನ್ನವ ದುಡಿವನ ತ್ಯಾಗಿ ಸೃಷ್ಟಿ ನಿಯಮದೊಳಗವನೇ ಹೋಗಿ. ಉಳುವ ಯೋಗಿಯ ನೋಡಲ್ಲಿ, ಉಳುವ ಯೋಗಿಯ ನೋಡಲ್ಲಿ. ಲೋಕದೊಳೆನೆ ನಡೆಯುತ್ತಲಿರಲಿ ತನ್ನಿ ಕಾರ್ಯವ ಬಿಡನೆಂದು. ರಾಜ್ಯಗಳು ದಿಸಲಿ ರಾಜ್ಯಗಳಲ್ಲಿ ಅಲ್ಲಿ ಹಾರಲಿ ಗದ್ದುಗೆ ಮುಕುಟಗಳು. ರಾಜ್ಯಗಳು ದಿಸಲಿ ರಾಜ್ಯಗಳಲ್ಲಿ ಅಲ್ಲಿ ಹಾರಲಿ ಗದ್ದುಗೆ ಮುಕುಟಗಳು. ಮುತ್ತಿಗೆ ಹಾಕಲಿ ಸೈನಿಕರೆಲ್ಲ, ಮುತ್ತಿಗೆ ಹಾಕಲಿ ಸೈನಿಕರೆಲ್ಲ, ಬಿತ್ತುಳುವುದನವ ಬಿಡುವುದೇ ಇಲ್ಲ, ಬಿತ್ತುಳುವುದನವ ಬಿಡುವುದೇ ಇಲ್ಲ. ಉಳುವ ಯೋಗಿಯ ನೋಡಲ್ಲಿ, ಉಳುವ ಯೋಗಿಯ ನೋಡಲ್ಲಿ. ಯಾರೂ ಅರಿಯದ ನೇಗಿಲ ಯೋಗಿಯ ಲೋಕಕ್ಕೆ ಅನ್ನವ ನೀಯುವನು. ಯಾರೂ ಅರಿಯದ ನೇಗಿಲ ಯೋಗಿಯ ಲೋಕಕ್ಕೆ ಅನ್ನವ ನೀಯುವನು. ಹೆಸರನ್ನು ಬಯಸದೆ ಅತಿ ಸುಖ ಗಳಸದೆ ದುಡಿವನು ಗೌರವಗಾಶಿಸದೆ. ನೇಗಿಲ ಕುಲದೊಳಗಡಗಿದೆ ಕರ್ಮ. ನೇಗಿಲ ಕುಲದೊಳಗಡಗಿದೆ ಕರ್ಮ, ನೇಗಿಲ ಮೇಲೆಯ ನಿಂತಿದೆ ಧರ್ಮ, ನೇಗಿಲ ಮೇಲೆಯ ನಿಂತಿದೆ ಧರ್ಮ. ಉಳುವ ಯೋಗಿಯ ನೋಡಲ್ಲಿ, ಉಳುವ ಯೋಗಿಯ ನೋಡಲ್ಲಿ.
ಉಳುವ ಯೋಗಿಯ ನೋಡಲ್ಲಿ, ಉಳುವ ಯೋಗಿಯ ನೋಡಲ್ಲಿ, ಉಳುವ ಯೋಗಿಯ ನೋಡಲ್ಲಿ, ಉಳುವ ಯೋಗಿಯ ನೋಡಲ್ಲಿ.
ಹೌದು, ಆಧುನಿಕ ಕೃಷಿ ಪದ್ಧತಿಯನ್ನು ಅಳವಡಿಸಿಕೊಂಡಿರುವುದರಿಂದ ಭೂಮಿಯ ಫಲವತ್ತತೆ ಕಡಿಮೆಯಾಗುತ್ತಿದೆ, ಮಣ್ಣು ಸೌಳಾಗುತ್ತಿದೆ, ಹೊಲಗಳು ಜೌಳಾಗಿ ಬರಡಾಗುತ್ತಿವೆ, ಉತ್ಪಾದಕತೆ ಕಡಿಮೆಯಾಗುತ್ತಿದೆ.
ಪಂಜಾಬ್, ಹರಿಯಾಣಗಳಲ್ಲಿ ಹಸಿರು ಕ್ರಾಂತಿ ಜನಜೀವನದಲ್ಲಿ ಬದಲಾವಣೆಯನ್ನು ಸಾಕಷ್ಟು ತಂದಿದೆ. ಆದರೆ ಜನರ ಆರೋಗ್ಯ ಹದಗೆಟ್ಟಿದೆ. ಜನರು ಕ್ಯಾನ್ಸರ್ ಮತ್ತಿತರ ಭಯಾನಕ ರೋಗಗಳಿಗೆ ತುತ್ತಾಗುತ್ತಿದ್ದಾರೆ.
ಕೇವಲ ಆಧುನಿಕ ಕೃಷಿ ಪದ್ಧತಿಗಳಿಂದ ಜಾಗತಿಕ ಮಟ್ಟದಲ್ಲಿ ಆಹಾರ ಉತ್ಪಾದನೆಯ ಮೇಲೆ ದುಷ್ಪರಿಣಾಮ ಬೀರುತ್ತಿಲ್ಲ. ಬದಲಾಗಿ ವಾತಾವರಣದಲ್ಲಿನ ಬದಲಾವಣೆಗಳು ಸಹ ರೈತನ ಇಳುವರಿಯ ಮೇಲೆ ಕೆಟ್ಟ ಪರಿಣಾಮ ಬೀರುತ್ತಿವೆ.
ಮಾಲಿನ್ಯಕಾರಕ ಅಂಶಗಳು ಕೃಷಿ ಚಟುವಟಿಕೆಗಳ ಮೇಲೆ ಹಾನಿಕಾರಕ ಪರಿಣಾಮ ಉಂಟುಮಾಡುತ್ತಿವೆ. ಜಲಮಾಲಿನ್ಯ, ವಾಯುಮಾಲಿನ್ಯ, ಭೂಮಾಲಿನ್ಯ, ವಿಕಿರಣ ಮಾಲಿನ್ಯ ಕೃಷಿ ಚಟುವಟಿಕೆಗಳ ಮೇಲೆ ಋಣಾತ್ಮಕ ಪರಿಣಾಮ ಬೀರುತ್ತಿವೆ. ಇದರಿಂದ ಜಗತ್ತಿನ ಹಸಿವನ್ನು ನೀಗಿಸುವಲ್ಲಿ ತೊಂದರೆ ಎದುರಾಗುತ್ತಿದೆ.
ಭಾರತದಲ್ಲಿ ಇಂದಿಗೂ ಅರ್ಧಕ್ಕಿಂತ ಹೆಚ್ಚಿನ ಜನರು ಅತಿ ಕಡಿಮೆ ವರಮಾನದಲ್ಲಿ ಬದುಕುತ್ತಿದ್ದಾರೆ. ಅವರು ಅರೆಹೊಟ್ಟೆಯಲ್ಲಿ ಮಲಗುತ್ತಿದ್ದಾರೆ. ಇದರಿಂದ ಆಹಾರ ಭದ್ರತೆ ಎನ್ನುವುದು ಕನಸಿನ ಮಾತಾಗಿದೆ.
ಆಹಾರ ಭದ್ರತೆಯ ದೃಷ್ಟಿಯಿಂದ ದೇಶ ಸಾಗಬೇಕಾದ ಮಾರ್ಗಗಳು ಸಾಕಷ್ಟಿವೆ. ತಾಂತ್ರಿಕ ಬೆಳವಣಿಗೆಯಿಂದ ಕಡಿಮೆ ಅವಧಿಯಲ್ಲಿ ರಾಶಿ ಮಾಡಲು ಸಾಧ್ಯವಿರುವ ಹೆಚ್ಚು ಇಳುವರಿಯ ಪೌಷ್ಟಿಕಾಂಶ ಭರಿತ ಆಹಾರ ಪದಾರ್ಥ ಬೆಳೆಯಬೇಕು. ರಾಸಾಯನಿಕಗಳಿಗಿಂತ ಸಾವಯವ ಕೃಷಿ ವಿಧಾನ ಅಳವಡಿಸಿಕೊಳ್ಳಬೇಕು.
ಇದರಲ್ಲಿ ಪರಿಸರ ಸಂರಕ್ಷಣೆ ಮತ್ತು ಶಾಶ್ವತ ಅಭಿವೃದ್ಧಿ ಗುರಿಗಳನ್ನು ಮರೆಯಬಾರದು. ಆಧುನಿಕ ಕೃಷಿ ಬರಗಾಲಗಳನ್ನು, ಬಂಜರು ಭೂಮಿಗಳನ್ನು ಹೆಚ್ಚಿಸುತ್ತಿದೆ. ಇದರಿಂದ ಆಹಾರ ಭದ್ರತೆಗೆ ಕುತ್ತು ಬರುತ್ತಿದೆ. ಆಹಾರದ ಬಿಕ್ಕಟ್ಟನ್ನು ಎದುರಿಸುವುದರ ಜೊತೆಗೆ ಹಸಿದ ಜನರ ಹಾಹಾಕಾರ ಮುಗಿಲು ಮುಟ್ಟುತ್ತಿದೆ.
ಮೋಡ ಮುನಿದು ಚದುರಿದರೆ ಪೈರು ತೆನೆ ಇಲ್ಲಣ್ಣ, ಹೂವು ಮುನಿದು ಮುಚ್ಚಿದರೆ ಜೇನುಗೂಡೆ ಇಲ್ಲಣ್ಣ. ತನ್ನೆಲ್ಲ ಕೆಚ್ಚಲು ಕರುವಿಗೆ ಅಂದರೆ ಹಸುವಿನ ಹಾಲೇ ನಮಗಿಲ್ಲ, ಹಸುವಿನ ಹಾಲೇ ನಮಗಿಲ್ಲ. ನೀಡೋ ಈ ನಿಯಮ ಪಾಲಿಸದಿದ್ದರೆ ಏನ್ ಚಂದವೋ, ಏನ್ ಚಂದವೋ. ಶಿವನು ಕೊಟ್ಟ ಆಸ್ತಿ ಭೂಮಿಯ ಸಿರಿ, ಅವನಾಸ್ತಿ ನನದೆನ್ನೋದು ಏನ್ ಚಂದ.
ಹಸಿದಾಗ ಅನ್ನ, ದಣಿದಾಗ ನೀರು, ಕೊಡದಿದ್ದ ಮೇಲೆ ಏನ್ ಚಂದವೋ ಏನ್ ಚಂದವೋ.
ಹಸಿದ ಜನರ ಹೆಚ್ಚಳಕ್ಕೆ ಆಹಾರ ಉತ್ಪಾದನೆ, ವಿತರಣೆ, ಬಳಕೆಗಳ ಹಂತದ ಅಸಮರ್ಪಕತೆ ಅಷ್ಟೇ ಅಲ್ಲ, ಇವೆಲ್ಲ ಮಾನವ ನಿರ್ಮಿತ. ಗಾಂಧೀಜಿಯವರು ಹೇಳಿದಂತೆ
ಈ ಜಗತ್ತು, ಈ ಪ್ರಕೃತಿ ಮನುಷ್ಯನ ಎಲ್ಲ ಅವಶ್ಯಕತೆಗಳನ್ನು ಈಡೇರಿಸುವ ಸಾಮರ್ಥ್ಯ ಪಡೆದಿದೆ. ಆದರೆ ಯಾವುದೇ ದುರಾಶೆ ಈಡೇರಿಸಲು ಸಾಧ್ಯವಿಲ್ಲ.
ಎಂದಿದ್ದಾರೆ. ಇಂದು ಹೆಚ್ಚಿನ ಜನರು ಹಸಿವಿನಿಂದ ಕಂಗಾಲಾಗುತ್ತಿದ್ದಾರೆ. ಯುದ್ಧ, ರಾಜಕೀಯ ಅಶಾಂತಿ, ಸಾಮಾಜಿಕ ವೈಷಮ್ಯಗಳು ಇತ್ಯಾದಿ ಜನರನ್ನು ನಿರ್ವಸಿತರನ್ನಾಗಿ ಮಾಡಿ ಒಕ್ಕಲೆಬ್ಬಿಸುತ್ತವೆ. ಇದರಿಂದ ಜನರು ಆಹಾರದಂತಹ ಮೂಲಭೂತ ಸೌಕರ್ಯಗಳಿಂದ ವಂಚಿತರಾಗುತ್ತಿದ್ದಾರೆ.
ಇವುಗಳ ಜೊತೆಗೆ ಪಡಿತರ ವ್ಯವಸ್ಥೆಯನ್ನು ಸರಿದಾರಿಗೆ ತರಬೇಕಾಗಿದೆ.
ಜನರೂ ಸಹ ಸರ್ಕಾರದ ಕಾರ್ಯಕ್ರಮಗಳಿಗೆ ಸಕ್ರಿಯವಾಗಿ ಸ್ಪಂದಿಸುವುದರ ಜೊತೆಗೆ ಶಿಸ್ತಿನಿಂದ ವರ್ತಿಸಬೇಕಾಗಿದೆ.
ಹೌದು, ಆಹಾರ ಪದಾರ್ಥಗಳನ್ನು ಬಳಕೆಯ ಹಂತದಲ್ಲಿ ಸಹ ಸಾಕಷ್ಟು ಪೋಲು ಮಾಡುತ್ತಿದ್ದೇವೆ. ದೇಶದಲ್ಲಿ ಉತ್ಪಾದನೆಯಾಗುವ ಹಣ್ಣು ತರಕಾರಿಗಳಲ್ಲಿ ಶೇಕಡ ಇಪ್ಪತ್ತೈದರಷ್ಟು ವೃಥಾ ಹಾಳಾಗುತ್ತಿದೆ. ಕೊಳೆತು, ಹುಳ ಹಿಡಿದು ಮುಗ್ಗಾಗಿ ಹಾಳಾಗುತ್ತಿವೆ. ಈ ಹಿಂದೆ ಭಾರತದ ಆಹಾರ ನಿಗಮ ಸಂಗ್ರಹಿಸಿದ ಆಹಾರ ಪದಾರ್ಥಗಳು ಕೆಟ್ಟು ಬಿಸಾಡಿದ ಉದಾಹರಣೆಯನ್ನು ಕಾಣುತ್ತೇವೆ.
ಯಾರೇ ಸ್ವಾರ್ಥವ ಪಡಲಿ ಸಹಿಸುವುದೀ ಭೂಮಿ. ಅನ್ನದಾತನೇ ಸ್ವಾರ್ಥಿಯಾದರೆ ಈ ಭೂಮಿಯೇ ಮರುಭೂಮಿ. ರೈತ ಕೈಕಟ್ಟಿ ಕುಳಿತರೆ ಲೋಕವೇ ಉಪವಾಸ. ರಾಜಾಧಿರಾಜರೇ ಆದರೂ ಇರುವಲ್ಲೇ ವನವಾಸ. ದಾನದಲ್ಲಿ ರೈತ ಕರ್ಣನಿಗೂ ಮೇಲು, ಈ ಗದ್ದೆ ಈ ಪೈರು ಬಂಗಾರಕ್ಕೂ ಮಿಗಿಲು. ರೈತ ಭೂಮಿಯ ಚೊಚ್ಚಲ ಮಗ, ಕರಮುಗಿಯೋ ಆತನಿಗೆ. ಜಗದಗಲ ಹೃದಯಗಳಿಗೆ ಅನ್ನವಿಡೋ ದೇವರಿಗೆ.
ಪ್ರಪಂಚದಲ್ಲಿ ಶೂನ್ಯ ಹಸಿವಿನ ಸ್ಥಿತಿಗೆ ತಲುಪಲು ಪ್ರಪಂಚದ ಪ್ರತಿಯೊಂದು ದೇಶವೂ ಆಹಾರ ಭದ್ರತೆಗೆ ಸಹಕರಿಸಬೇಕಾಗುತ್ತದೆ. ವಿಶ್ವಸಂಸ್ಥೆಯ ಕರೆಗೆ ಓಗೊಡಬೇಕಾಗುತ್ತದೆ. ಇಲ್ಲದಿದ್ದರೆ ಭೂಮಿಯು ಹೊರುವ ಸಾಮರ್ಥ್ಯಕ್ಕಿಂತ ಜನಸಂಖ್ಯೆ ಹೆಚ್ಚಾದರೆ ಮತ್ತಷ್ಟು ಸಮಸ್ಯೆ ಉದ್ಭವಿಸುತ್ತವೆ. ಮಾಲ್ಥಸ್ ಅವರು ಹೇಳಿದಂತೆ,
ನೈಸರ್ಗಿಕ ವಿಕೋಪಗಳು ತಮ್ಮಷ್ಟಕ್ಕೆ ತಾವೇ ಕಾರ್ಯನಿರ್ವಹಿಸುತ್ತವೆ. ಅಂದರೆ ಬರಗಾಲ, ಅತಿವೃಷ್ಟಿ, ಸುನಾಮಿ, ಅಸಮರ್ಪಕ ಮಳೆ, ಹವಾಮಾನ ವೈಪರೀತ್ಯಗಳು ತಮ್ಮಷ್ಟಕ್ಕೆ ತಾವೇ ಹೆಚ್ಚಾಗುತ್ತವೆ.
ನಿಂತೇ ಇರುವ ಬಾನಿಗೂ ಹೊಸದಿದು, ನಿಲ್ಲದೆ ತಿರುಗೋ ಭೂಮಿಗೂ ಬೆರಗಿದು, ಸ್ವರ್ಗವ ತೆರೆದಿದೆ ನಿಸರ್ಗ ಬಾಗಿಲು.
ಇಂಥ ವಿಪರೀತ ಸ್ಥಿತಿಗಳಿಂದ ನಮ್ಮಷ್ಟಕ್ಕೆ ನಾವು ರಕ್ಷಣೆ ಪಡೆಯಲು ಪ್ರಕೃತಿಯ ನಿಯಮಗಳಿಗೆ ಅನುಸಾರವಾಗಿ ನಮ್ಮ ವರ್ತನೆಯನ್ನು ಬದಲಾಯಿಸಿಕೊಳ್ಳಬೇಕಾಗುತ್ತದೆ.
ಅಂದರೆ ಜನಸಂಖ್ಯಾ ಪ್ರಮಾಣವನ್ನು ತಗ್ಗಿಸಿಕೊಳ್ಳುವುದರ ಜೊತೆಗೆ ಪ್ರಾಕೃತಿಕ ಸಂಪನ್ಮೂಲಗಳನ್ನು, ಅರಣ್ಯ, ನೀರು, ಖನಿಜ ಇತ್ಯಾದಿಗಳನ್ನು ಮುಂದಿನ ಪೀಳಿಗೆಗಳನ್ನು ಗಮನಿಸಿ ಬಳಸಬೇಕು. ನವೀಕರಿಸಲಾಗುವ ಸಂಪನ್ಮೂಲಗಳನ್ನು ಹೆಚ್ಚಾಗಿ ಬಳಸಬೇಕು. ತ್ಯಾಜ್ಯಗಳಾದ ಹೊಗೆ, ಧೂಳು, ಕಸ, ದ್ರವ ರಾಸಾಯನಿಕಗಳ ಪ್ರಮಾಣ ಕಡಿಮೆಗೊಳಿಸಬೇಕು. ಸ್ವಾಭಾವಿಕವಾಗಿ ವಿಘಟನೆ ಹೊಂದುವ ವಸ್ತುಗಳನ್ನು ಬಳಸಿಕೊಂಡು ಜೀವನ ರೂಪಿಸಿಕೊಳ್ಳಬೇಕು.
ಅಂದರೆ ಮಾನವ ಜನಾಂಗ ಹಸಿವು ಮುಕ್ತಗೊಳ್ಳಲು ಆಹಾರ ಪದಾರ್ಥಗಳ ಉತ್ಪಾದನೆ, ವಿತರಣೆ ಮತ್ತು ಅನುಭೋಗದ ಮೇಲೆ ಸಾಕಷ್ಟು ನಿಯಂತ್ರಣ ಇಟ್ಟುಕೊಳ್ಳಬೇಕು. ಏಕದೃಷ್ಟಿಯಿಂದ ಜಗದ ಜನ ಕಾರ್ಯನಿರ್ವಹಿಸಿದರೆ ಜಗತ್ತು ಹಸಿವು ಮುಕ್ತವಾಗುವುದರಲ್ಲಿ ಸಂಶಯವಿಲ್ಲ.
ಇದಕ್ಕೆ ಎಲ್ಲರ ಸಂಘಟಿತ ಪ್ರಯತ್ನ ಅಗತ್ಯ. ಜಗತ್ತಿನ ನಾಯಕರು, ವಿಶ್ವಸಂಸ್ಥೆ ಮತ್ತು ಸರ್ಕಾರೇತರ ಸಂಸ್ಥೆಗಳು ಒಗ್ಗಟ್ಟಿನಿಂದ ಕಾರ್ಯಪ್ರವೃತ್ತರಾದರೆ ಪ್ರತಿಯೊಬ್ಬ ವ್ಯಕ್ತಿ ಅತ್ಯಂತ ಲವಲವಿಕೆಯಿಂದ ಜೀವನ ಸಾಗಿಸಲು ಸಾಧ್ಯವಿದೆ. ಸಸ್ಯ ಶ್ಯಾಮಲೆಯಾಗಿ ಭೂರಮೆ ಮೆರೆಯುವಲ್ಲಿ ಸಂಶಯವಿಲ್ಲ.
ಇದುವರೆಗೆ ನಮ್ಮ ನಡೆ ಶೂನ್ಯ ಹಸಿವಿನೆಡೆ ರೂಪಕ ಕೇಳಿದಿರಿ. ರಚನೆ ಪ್ರೊಫೆಸರ್ ಬಿಆರ್ ಅಣ್ಣಾಸಾಗರ್, ನಿರೂಪಣೆ ಸೋಮಶೇಖರ್ ಎಸ್ ರೂಳಿ ಹಾಗೂ ಮಧು ದೇಶ್ಮುಖ್. ಭಾಗವಹಿಸಿದವರು ವೀಣಾ ಕುಲಕರ್ಣಿ ಹಾಗೂ ಗೋವಿಂದರಾವ್ ಎನ್ ರಾಠೋಡ್. ಭಾಗವಹಿಸಿ ಪ್ರಸ್ತುತಪಡಿಸಿದವರು ಸಂಗೀತಾ ಕೆಣಗಿ. ನಿರ್ಮಾಣ ನೆರವು ಮಲ್ಲಮಾಟಿ ಬುಳ್ಳಾ. ನಿರ್ಮಾಣ ಅನಿಲ್ ಕುಮಾರ್ ಎಚ್ಎನ್.